Congress politics ಕಾಲೇಜಿನಲ್ಲಿ ಎಮರ್ಜೆನ್ಸಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಜಿತ್ ಹನಮಕ್ಕನವರ್. ಇವತ್ತು ಬೆಳಗ್ಗೆ ವರದಿಯಾಗಿರುವಂತಹ ಒಂದು ಸುದ್ದಿ ಅನೇಕರನ್ನ ಕಳವಳಕ್ಕೀಡು ಮಾಡ್ತಾ ಇದೆ. ಕರ್ನಾಟಕ ಕಾಂಗ್ರೆಸ್ನ ಉಸ್ತುವಾರಿ ವಹಿಸಿಕೊಂಡು ತುಂಬಾ ವೇಗದಲ್ಲಿ ಕೆಲಸ ಮಾಡ್ತಾ ಇರುವಂತಹ ವೇಣುಗೋಪಾಲ್ ಅವರು ತಮ್ಮ ಪಕ್ಷದ ಸ್ಟೂಡೆಂಟ್ ವಿಂಗ್ನ ಸಭೆಯನ್ನ ಕರೆದಿದ್ರು. ಆ ಸಭೆಯಲ್ಲಿ ಅಲ್ಲಿ ಸೇರಿದಂಥ ಯುವ ಮುಖಂಡರಿಗೆ ನೀವು ಪ್ರತಿಯೊಂದು ಕಾಲೇಜನ್ನು ರೀಚ್ ಆಗಬೇಕು ಅಂತ ಹೇಳಿದಾಗ ಕೆಲವು ಕಾಲೇಜ್ ಒಳಗಡೆ ಕಾಂಗ್ರೆಸ್ನವ್ರನ್ನ ಬಿಟ್ಕೊಳ್ಳೋದಿಲ್ಲ ಸರ್, ಅವರು B J P supporters, R S S supporters, A B V P ಅವರು ಅಂತ ಹೇಳಿದಾಗ ವೇಣುಗೋಪಾಲ್ ಅವರು ಅಂಥ ಕಾಲೇಜ್ಗಳ ಒಂದು ಪಟ್ಟಿ ಮಾಡಿಕೊಡಿ, ಅಂಥ ಪ್ರಿನ್ಸಿಪಲ್ರ ಒಂದು ಪಟ್ಟಿ ಮಾಡಿಕೊಡಿ, ಅವರ ವಿರುದ್ಧ ನಾವು ಆ್ಯಕ್ಷನ್ ತಗೊಳ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ಅನ್ನುವ ವರದಿ ನಿಮ್ಮ ಗಮನಕ್ಕೂ ಬಂದಿದೆ ಅಂತ ಅಂದ್ಕೊಳ್ತೀನಿ. ಏನಾಗ್ತಾ ಇದೆ ಈ ರಾಜ್ಯದಲ್ಲಿ? ಎಲೆಕ್ಷನ್ ಗೆಲ್ಲುವ ಹುರುಪಿನಲ್ಲಿ ಇನ್ನೊಂದು ಸುತ್ತಿನ ಎಮರ್ಜೆನ್ಸಿಯನ್ನ ಕೊನೆ ಪಕ್ಷ ಕಾಲೇಜ್ ಕ್ಯಾಂಪಸ್ನಲ್ಲಿ ತರೋದಕ್ಕೆ ಕಾಂಗ್ರೆಸ್ ಹೊರಟಿದೆಯಾ? ಇಷ್ಟಕ್ಕೂ ವಿದ್ಯಾರ್ಥಿಗಳಿಗೆ ರಾಜಕೀಯ ಒಲವುಗಳು ಇರಬೇಕಾ ಇರಬಾರ್ದಾ? ರಾಜಕೀಯ ಒಲವುಗಳನ್ನು ಇಟ್ಕೊಳ್ಳದೆ ಅವರು ಕೇವಲ ತಮ್ಮ ಓದಿನ ಕಡೆ ಗಮನ ಹರಿಸಬೇಕಾ? ವಿದ್ಯಾರ್ಥಿಗಳನ್ನ ತಮ್ಮ ಪಕ್ಷದತ್ತ ಸೆಳೆದುಕೊಳ್ಳುವ, ತಮ್ಮ ಸಿದ್ಧಾಂತದತ್ತ ಸೆಳೆದುಕೊಳ್ಳುವ ಕೆಲಸದಲ್ಲಿ ಪಕ್ಷಗಳು ಎಷ್ಟರ ಮಟ್ಟಿಗೆ ಮುಂದೆ ಹೋಗೋದಕ್ಕೆ ಅಡ್ಡಿ ಇಲ್ಲ, ಯಾವುದು ಅದಕ್ಕೆ ಡೆಡ್ಲೈನ್? ಈ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಹಲವು ಜನ ಗಣ್ಯ ಅತಿಥಿಗಳು ನಮ್ಮ ಜೊತೆಗಿರ್ತಾರೆ. ಮೊಟ್ಟ ಮೊದಲನೇದಾಗಿ ಅಶ್ವಥ್ ನಾರಾಯಣಗೌಡ, ಬಿಜೆಪಿ ವಕ್ತಾರರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಚಲುವಾದಿ ನಾರಾಯಣ ಸ್ವಾಮಿ ಅವರಿದ್ದಾರೆ, ಕಾಂಗ್ರೆಸ್ ಮುಖಂಡರು. ನಾರಾಯಣ ಸ್ವಾಮಿ ಅವರು, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅದೇ ರೀತಿಯಾಗಿ ಇನ್ನೂ ಹಲವು ಪಾರ್ಟಿಸಿಪೆಂಟ್ಸ್ ಕೂಡ ನಮ್ಮ ಜೊತೆಗಿರ್ತಾರೆ. ಎ ಬಿ ವಿ ಪಿ ರಾಷ್ಟ್ರೀಯ ಸದಸ್ಯರಾದಂಥ ಜಯಪ್ರಕಾಶ್ ಸೇರಿದಂತೆ ಹಲವು ಜನ ನಮ್ಮ ಜೊತೆಗಿರ್ತಾರೆ ಇವತ್ತಿನ ಪ್ಯಾನಲ್ನಲ್ಲಿ. ನಿಮ್ಮೆಲ್ರಿಗೂ ಒಂದೇ ಕಾಲಕ್ಕೆ ಸ್ವಾಗತಿಸ್ತೀನಿ. ಮೊಟ್ಟ ಮೊದಲನೇದಾಗಿ ಚಲವಾದಿ ನಾರಾಯಣ ಸ್ವಾಮಿ ಅವರಿಂದ ಚರ್ಚೆಯನ್ನು ಆರಂಭಿಸೋದಕ್ಕೆ ಬಯಸ್ತೀನಿ. ಇನ್ನೊಂದು ಸುತ್ತಿನ ಎಮರ್ಜೆನ್ಸಿಯನ್ನು ಈ ರಾಜ್ಯದಲ್ಲಿ ಕಾಂಗ್ರೆಸ್ ತರೋದಕ್ಕೆ ಹೊರಟಿದೆ ಸರ್. ನಮ್ಮ ಸಿದ್ಧಾಂತವನ್ನು ಒಪ್ಪಿಕೊಳ್ಳದೆ ಇರೋ ಕಾಲೇಜ್ ಯಾವ್ದ್ಯಾವ್ದಿದೆ ಲಿಸ್ಟ್ ಕೊಡಿ, ಪ್ರಿನ್ಸಿಪಲ್ ಯಾವ್ದು ಯಾರ್ಯಾರಿದ್ದಾರೆ ಲಿಸ್ಟ್ ಕೊಡಿ ಅಂತ ಕೇಳೋದ್ರ ಅರ್ಥ ಏನು? ಏನು ಹಿಟ್ ಲಿಸ್ಟ್ ತಯಾರು ಮಾಡ್ತಾ ಇದ್ದೀರಾ ಈ ರಾಜ್ಯದಲ್ಲಿ ತಾವು?
ಮೊದಲನೆಯದಾಗಿ ಈ ಸುದ್ದಿಯೇ ಒಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ದಾರೆ ಅಂತಕ್ಕಂಥದ್ದು ನನ್ನ ಅಪವಾದ.
ಓಕೆ,
ಈಗೇನು ಎಮರ್ಜೆನ್ಸಿ ಅವಶ್ಯಕತೆ ಏನೂ ಇಲ್ಲ, ಯಾರೂ ಮಾಡಿಲ್ಲ, ಅದರ ಅದರ ಅವಶ್ಯಕತೆಯೂ ಇಲ್ಲ. ಮೂರನೇದಾಗಿ, ಇವತ್ತೇನಾದರೂ ಎಮರ್ಜೆನ್ಸಿ ಅಘೋಷಿತವಾಗಿ ದೇಶದಲ್ಲಿ ನಡೀತಿದೆ ಅಂತಂತಂದರೆ ಬಿ ಜೆ ಪಿ ಸರ್ಕಾರದಿಂದ ನಡೀತಾ ಇದೆಯೇ ಹೊರತು ಕಾಂಗ್ರೆಸ್ಸು ಅದನ್ನು ಅಂಥದ್ದನ್ನು ಏನೂ ಇದನ್ನು ಮಾಡಿಲ್ಲ. ಅದನ್ನು ನೀವು ನೋಡ್ಬೇಕಂತಂದರೆ ಮಾನ್ಯ ಅದ್ವಾನಿ ಸಾಹೇಬರೇ ಹೇಳಿರ್ತಕ್ಕಂಥ ಮಾತುಗಳನ್ನು ಕೂಡ ಮೆಲುಕು ಹಾಕಿ ನೋಡ್ಬೋದು ಇವತ್ತಿನ ದಿವಸ ಈ ದೇಶದ ಪರಿಸ್ಥಿತಿ ಏನು ಇದೆ ಅಂತಕ್ಕಂಥದ್ದನ್ನು.
ಇಲ್ಲ, ಎಮರ್ಜೆನ್ಸಿ ಅನ್ನೋ ಶಬ್ದ ಎತ್ತಿದ್ರೆ ತಮ್ಮ ಕರಳು ಚುರ್ರನ್ನುತ್ತೆ. ಅದು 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 ಎಲ್ರಿಗೂ ಗೊತ್ತಿರುವಂತಹ ವಿಷಯ.
ಇಲ್ಲ, ಅಂಥದ್ದೇ ಅಂಥದ್ದು ಅಂಥದ್ದೇನು ಅನ್ ನನ್ನ ಅಲ್ಲಲ್ಲ, ನನಗೇನು ಹಂಗೆ ಹಾಗೇನು ಅನಿಸಿಲ್ಲ.
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಅಲ್ಲ, ವೇಣುಗೋಪಾಲ್ ಅವರ ಎದುರಿಗೆ ಕಾಂಗ್ರೆಸ್ನ ಯುವ ಮುಖಂಡರು ಹೇಳಿದ ಹಾಗೆ ಕೆಲವೊಂದಷ್ಟು ಕಾಲೇಜುಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅದರ ಸಿದ್ಧಾಂತಕ್ಕೆ ಎಂಟ್ರಿ ಇಲ್ಲ.
ಆದರೆ
ಸತ್ಯನ ಸುಳ್ಳು?
ನೋಡಿ, ಹೇಳುವಾಗ ಎ ಬಿ ವಿ ಪಿ ಇವತ್ತೇನಾದರೂ ಕೆಲಸ ಹೇಗೆ ಮಾಡ್ತಿದೆ, ನಾವು ಲೆಕ್ಕಾಚಾರಗಳನ್ನು ಹಾಕುವಾಗ ಬಿ ಜೆ ಪಿಗೆ ಕಾಂಗ್ರೆಸ್ಸು, ಎನ್ ಎಸ್ ಯು ಎ ಇದ್ದರೆ ಅದಕ್ಕೆ ಎ ಬಿ ವಿ ಪಿ, ಅಥವಾ ಯೂತ್ ಕಾಂಗ್ರೆಸ್ ಇದ್ದರೆ ಅಲ್ಲಿ ಯೂತ್ನು, ಇದನ್ನು ತಾಳಿ ಹಾಕಿ ಮಾತಾಡ್ತಕ್ಕಂಥ ಮಾತುಗಳು ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕಾಲ ಕಾಲಕ್ಕೆ ನಡೀತಿರ್ತವೆ.
ಹ್ಞೂ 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 ಸರಿನೋ ತಪ್ಪೋ?
ಇಲ್ಲ, ನಾನು ಸರಿ ತಪ್ಪು ನೆಕ್ಸ್ಟ್ ನೋಡಿ ಕೇಳ್ಕೊಳ್ಳಿ.
ಓಕೆ,
ಇವತ್ತಿನ ದಿವಸ ನಿನ್ನೆ ನಡೆದಿರೋದೇನು, ಎನ್ ಎಸ್ ಎ ಮೀಟಿಂಗ್ ನಡೆದಿದೆ.
ಹಾಂ, ಓಕೆ,
ನಡೀತಕ್ಕಂಥ ಸಂದರ್ಭದಲ್ಲಿ ಅವ್ರು ಕೇಳಿದ್ದಾರೆ, ಯಾವ ರೀತಿ ನೀವು ಕೆಲಸ ಮಾಡ್ತಾ ಇದ್ದೀರಿ, ಇನ್ನೂ ಚುರುಕಾಗಿ ಮಾಡಬೇಕು ಅಂತ.
ಹೌದು ಹೌದು,
ಆವಾಗ ವಿಷಯ ಬಂದಿರ್ಬೋದು.
ಹ್ಞೂ ಹ್ಞೂ
ಈಗ ಚು ಇದು ಎ ಬಿ ವಿ ಪಿನವರು ಕೆಲವು ಕಡೆ ಜೋರಾಗಿ ಮಾಡ್ತಿದ್ದಾರೆ ಅಂದಮೇಲೆ ನೀವು ಅದಕ್ಕೆ ಸರಿಯಾಗಿ ನೀವು ಸರಿದೂಗಿಸಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಅಷ್ಟೊಂದು ಬಿಟ್ಟರೆ ನೀವು ಎಲ್ಲಿ ಪಟ್ಟಿ ಕೊಡಿ ಪಟ್ಟಿ ಕೊಡಿ ಇಂಥದ್ದೆಲ್ಲನೂ ಕೂಡ ಇದು ಕಟ್ಟುಕತೆಗಳು.
ಹಾಂ, ಪಟ್ಟಿ ಮಾಡಿಕೊಡಿ ಅಂತ ಕೇಳಿಲ್ಲ. <laughs> ಎಸ್,
ಈಗ ನಾನು ನಾನು ಕೇಳ್ಪಟ್ಟೆ ನಿನ್ನೆ ಮೊನ್ನೆಯಿಂದ ಬಿ ಜೆ ಪಿಯಲ್ಲಿ ಐದು ಸಾವಿರ ಜನರನ್ನು ಈಗಾಗಲೇ ನೇಮಕ ಮಾಡಿದ್ದಾರೆ.
ಹಾಂ
ಏನಕ್ಕೆ ಅಂತಂತಂದರೆ ಈಗ ಮೀಡಿಯಾ ಮೀಡಿಯಾ ಮ್ಯಾನೇಜ್ಮೆಂಟ್ಗಳು ಮತ್ತು ಚುನಾವಣೆ ಬರ್ತಾ ಇದೆ, ಅದರಿಂದಾಗಿ ಫೇಸ್ಬುಕ್ಗಳು ಓಪನ್ ಮಾಡಬೇಕು ಮತ್ತು ವಾಟ್ಸಾಪ್ಗಳಲ್ಲಿ ಅವರು ಆ್ಯಕ್ಟಿವ್ ಆಗಬೇಕು ಅಂತ ಮಾಡಿದೆ.
ಹಾಂ, ಓಕೆ ಓಕೆ, ಹ್ಞೂ ಓಕೆ.
ಏನು ಅವ್ರ ಕೆಲಸ? ಇಂಥ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ಲಿಕ್ಕೆ ಮಾಡ್ತಿರ್ತಕ್ಕಂಥದ್ದೇ ಕೆಲಸ.
ಅಶ್ವಥ್ ನಾರಾಯಣಗೌಡ್ರೆ, ಅಶ್ವಥ್ ನಾರಾಯಣಗೌಡ್ರೆ, ಮೊಟ್ಟ ಮೊಟ್ಟ ಮೊದಲನೇದಾಗಿ ಸುದ್ದಿಯನ್ನೇ ನಿರಾಕರಿಸ್ಬಿಟ್ರಿ ಇವರು, ಅಂಥದ್ದು ಯಾವುದೂ ಆಗಿಲ್ಲ ಅಂತ.
ವೇಣುಗೋಪಾಲ್ ಅವರು
ಹೌದು, ಸುದ್ದಿ ಏನು ಹಾಗೇ ಇಲ್ಲ.
ಹಾಗೇ ಇಲ್ಲ.
ಇಲ್ಲ, ವೇಣುಗೋಪ್
ಈಗ ಎನ್ ಎಸ್ ಎ ಪ್ರೆಸಿಡೆಂಟ್ ಇಲ್ಲೇ ಇದ್ದಾರೆ, ಅವ್ರನ್ನೇ ನೀವು ಕೇಳ್ಬೋದು.
Okay, yes
Venugopal ಅವರು ಬಂದು ಈ ರಾಜ್ಯದಲ್ಲಿ ಉಸ್ತುವಾರಿ ತೊಗೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ಅಂದ್ಕೊಂಡ್ವಿ, ಈ ಫಾಸ್ಟಾಗಿ ಹೋಗೋ ವೆಹಿಕಲ್ ಎಲ್ಲ ಒಂದು ಕಡೆ ದಾರಿ ತಪ್ಪುತ್ತೆ ಅಂತೇಳಿ. ವೇಣುಗೋಪಾಲ್ ಅವರು ಎ ಬಿ ವಿ ಪಿ ಸ್ಟೂಡೆಂಟ್ಗಳು ಲೀಡರ್ಗಳ ಲೀಸ್ಟ್ ಕೊಡಿ, ಆ ಕಾಲೇಜುಗಳ ಪ್ರಿನ್ಸಿಪಲ್ ಕೊಡಿ ಅಂತ ಇಲ್ಲಿ ನಮ್ಮಲ್ಲಿ ಕೇಳೋದಕ್ಕಿಂತ ಮುಂಚೆ ಕೇರಳದಲ್ಲಿ ಎಷ್ಟು ರಾಜಕೀಯ ಹತ್ಯೆ ನಡೀತಿದೆ ಅನ್ನುವಂಥದ್ದನ್ನು ಸವಿವರವಾಗಿ ನನ್ನ ಹತ್ರ ಇದೆ, ಬೇಕಾದ್ರೆ ಕಳಿಸ್ಕೊಡ್ತೀನಿ ಒಂದು ಬುಕ್ಕನ್ನ, ನಾನು ಅವ್ರಿಗೆ ಕಳಿಸ್ಕೊಡ್ತೀನಿ. ಎಷ್ಟು ರಾಜಕೀಯ ಹತ್ಯೆಗಳು ಕೇರಳದಲ್ಲಿ ನಡೆದಿದೆ, ಉಮನ್ ಚಾಂಡಿ ಇದ್ದಾಗ ಎಷ್ಟು ರಾಜಕೀಯ ಹತ್ಯೆಗಳು ನಡೆದಿದೆ. ಕಾಲೇಜಲ್ಲಿ ಒಬ್ಬ ಸ್ಟೂಡೆಂಟ್ ಎದುರುಗಡೆ ಸ್ಟೂಡೆಂಟ್ ಎದುರುಗಡೆ ಜೈಶಂಕರ್ ಅಂತಕ್ಕಂಥ ಒಬ್ಬ ಕಾಲೇಜಲ್ಲಿ ಪ್ರೈಮರಿ ಸ್ಕೂಲ್ ಮಕ್ಕಳ ಎದುರುಗಡೆ ಮಾಸ್ಟರ್ನ ಅಮಾನುಷವಾಗಿ ಕೊಲ್ತಾರೆ. ವೇಣುಗೋಪಾಲ್ ಅವರು ಹೋಗಿ ಅಲ್ಲಿ ಕೆಲಸ ಮಾಡಲಿ, ಯಾವ ರೀತಿ ಕೇರಳದಲ್ಲಿ ರಾಜಕೀಯ ಕೊಲೆ ನಡೀತಿದೆ, ವಿದ್ಯಾರ್ಥಿಗಳೆದುರು ಎದುರುಗಡೆ ಮಾಸ್ಟರ್ಗಳ ಕೊಲೆ ಹೆಂಗಾಗ್ತದೆ, ಮಕ್ಕಳ ಎದುರುಗಡೆ ತಂದೆ ತಾಯಿ ಕೊಲೆ ಅಲ್ಲಿ ಚೆಕ್ ಮಾಡಲಿ ಮೊದಲು ವೇಣುಗೋಪಾಲ್.
yes yes N S U ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಗೌಡ ಅವರು ಕೂಡ ನಮ್ಮನ್ನು ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್ ಗೌಡ್ರೆ, ತಮ್ಮ ಉಸ್ತುವಾರಿ ವಹಿಸಿಕೊಂಡಿರುವಂಥ ವೇಣುಗೋಪಾಲ್ ಅವರು ಕೇರಳ ಮಾದರಿ ಇನ್ನೇನಾದ್ರು ಕರ್ನಾಟಕಕ್ಕೆ ತರುವಂಥ ನಿರ್ಧಾರ ಮಾಡಿದಾರಾ ಅಂತ?
ಕೇರಳ ಮಾದರಿ ತರಬೇಕು ಅಂತ ಅವ್ರೇನು ಒಟ್ಟಿಲ್ಲ.
ಹ್ಞೂ
ನೀವೇನು ಡಿಬೇಟ್ ಮಾಡ್ತಾ ಇದ್ದೀರಾ, ಇದೊಂದು ಸುಳ್ಳು ಮಾಹಿತಿ.
ಹ್ಞೂ ಹ್ಞೂ
ನಮ್ಮ ನಾಯಕ ಹೇಳ್ದಂಗೆ ಈ ಚರ್ಚೆನೇ ಆಗಿಲ್ಲ. ಇನ್ನೊಂದು ಬಿಟ್ಟು ಎ ಬಿ ಪಿನ ನಾಯಕರನ್ನ ಲೀಸ್ಟ್ ಕೊಡಿ ಅಂತ ಒಂದು ಕೀಳು ಮಟ್ಟಕ್ಕೆ ನಮ್ಮ ನಾಯಕರು ಹೋಗಲ್ಲ. ಅವರ ಘನತೆ ಏನು, ಅವರ ಗೌರವ ಏನು, ಅವ್ರ ಲೆವೆಲ್ ಏನು ಅಂತ ಗೊತ್ತು. ಅಶ್ವಥ್ ನಾರಾಯಣ್ ಸರ್ ಹೇಳ್ತಾ ಇದ್ದಾರೆ ಕೇರಳ ರೀತಿ ಅಂತ. ಕೇರಳದ ಕೇರಳ ಕೆಲಸ ಮಾಡ್ತಾ ಇದ್ದಾರೆ, ಅವ್ರದ್ದೇ ಆದ ಒಂದು ವ್ಯವಸ್ಥೆ ಇರುತ್ತೆ. ಎ I C ಸಿಯಿಂದ ಇನ್ಚಾರ್ಜ್ ಅಂತ ಹಾಕಿದ್ಮೇಲೆ ಕರ್ನಾಟಕದಲ್ಲಿ ಅವ್ರ ಕೆಲಸ ಏನಿದೆ ಅವ್ರು ಮಾಡಿಸ್ಬೇಕು, ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ. ಅಲ್ಲಿ ಎನ್ ಎಸ್ ವಿ ಬೇರೆ
ಆ ಕರ್ತವ್ಯದ ಭಾಗವಾಗಿ ಯಾವ ಕಾಲೇಜಲ್ಲಿ ಕಾಂಗ್ರೆಸ್ನವ್ರಿಗೆ ಎಂಟ್ರಿ ಇದೆ, ಯಾವ ಕಾಲೇಜಿನಲ್ಲಿ ಕಾಂಗ್ರೆಸ್ನವ್ರಿಗೆ ಎಂಟ್ರಿ ಇಲ್ಲ ಅನ್ನೋ ಚರ್ಚೆ ಬಂತೋ ಇಲ್ವೋ?
ಆ ಚರ್ಚೆ ಬಂದಿಲ್ಲ, ಬಂದೇ ಇಲ್ಲ, ಚರ್ಚೆನೇ ಬಂದಿಲ್ಲ.
ಬಂದೇ ಇಲ್ಲ. ಹ್ಞೂ ಹ್ಞೂ ಓಕೆ.
ಕ್ರಿಯೇಟ್ ಆಗಿರೋ ಒಂದು ಸುಳ್ಳು ಸುದ್ದಿ.
ಹಾಂ ಹಾಂ
ಅದಿದ್ರೂ ಕೂಡ ಅವ್ರು ಕೇಳೋ ಅವಶ್ಯಕತೆ ಇಲ್ಲ. ಯಾರಿದ್ರು ಅವರ ಕೆಲಸ ಅವ್ರದ್ದು, ನಮ್ಮ ಕೆಲಸ ನಮ್ಮದು. ಅವ್ರಂಗೆ ಒಂದು ಆರ್ ಎಸ್ ಎಸ್ನ ಸಿದ್ಧಾಂತದಲ್ಲಿ ಹೋಲಿಸ್ಕೊಂಡು ಕೆಲಸ ಮಾಡ್ತಾರೋ, ಒಂದು ಬಿ ಜೆ ಪಿಯ ಸಿದ್ಧಾಂತವನ್ನು ಹೋಲಿಸ್ಕೊಂಡು ಕೆಲಸ ಮಾಡ್ತಾರೋ, ಅದೇ ರೀತಿ ನಾವು ಕೂಡ ನಮ್ಮ ಕಾಂಗ್ರೆಸ್ನ ಸಿದ್ಧಾಂತ, ನಮ್ಮ ಸಂವಿಧಾನದ ಸಿದ್ಧಾಂತವನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಅಷ್ಟೇ ವ್ಯತ್ಯಾಸ.
ಅಂದರೆ ನಿಮ್ಮದು ಸಂವಿಧಾನ ಸಿದ್ಧಾಂತ ಆದ್ರೆ ಇವ್ರದ್ದೆಲ್ಲ ಏನು ಉಳಿದವ್ರದ್ದು, ಎ ಬಿ ವಿ ಪಿ ಅವ್ರದ್ದು?
ಹಾ, ಅವ್ರದ್ದು ಆರ್ ಎಸ್ ಎಸ್ ಸಿದ್ಧಾಂತ. ಆರ್ ಎಸ್ ಎಸ್ ಏನ್ ಹೇಳ್ತಾ ಇದ್ದಿಲ್ಲ, ಇವರು ನಮ್ದು ಧ್ವಜ ಬಿಟ್ರೆ ಇಲ್ಲ ಅಂತಾರೆ. ಆರ್ ಎಸ್ ಎಸ್ ಆರ್ ಧ್ವಜ ಯೂಸ್ ಮಾಡಲ್ಲ, ಇನ್ನುವರೆಗೂ ಯೂಸ್ ಮಾಡಿಲ್ಲ ಧ್ವಜನ.
ಹ್ಞೂ
ಒಂದು ರಾಷ್ಟ್ರ ಧ್ವಜನ ಆರ್ ಎಸ್ ಎಸ್ ಎಲ್ಲಿ ಯೂಸ್ ಮಾಡುತ್ತೆ? ಯೂಸ್ ಮಾಡಕ್ ರೆಡಿ ಇಲ್ಲ. ಇವರು ನಮ್ಮ ರಾಷ್ಟ್ರ ಧ್ವಜ ಅಂತಾರೆ. ರಾಷ್ಟ್ರ ಧ್ವಜದ ವಿರುದ್ಧ ಅಥವಾ ದೇಶದ ವಿರುದ್ಧ ಯಾರೇ ಆಗಲಿ, ಬಿಜೆಪಿ ವಿರುದ್ಧ ಆಗಲಿ, ಒಂದು ಆರ್ ಎಸ್ ಎಸ್ ವಿರುದ್ಧ ಆಗಲಿ,
ರಾಷ್ಟ್ರ ರಾಷ್ಟ್ರಧ್ವಜ ಯೂಸ್ ಮಾಡಲಿಕ್ಕೆ ಅದಕ್ಕೊಂದು ಸಂವಿಧಾನ ಇದೆ. ರಾಷ್ಟ್ರಧ್ವಜ ಎಲ್ಲಿ ಯೂಸ್ ಮಾಡಬೇಕು, ಯಾರು ಯೂಸ್ ಮಾಡಬೇಕು ಅನ್ನತಕ್ಕಂಥದ್ದು ಒಂದು ಅದಕ್ಕೊಂದು ಮಾನದಂಡ ಇದೆ. ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ರಾಷ್ಟ್ರಧ್ವಜ ಹಿಡ್ಕೊಂಡು ರಾಜಕಾರಣ ಮಾಡ್ಲಿಕ್ಕಲ್ಲ. ರಾಜಕಾರಣ ಮಾಡ್ಲಿಕ್ಕೆ ಆದಾಯ ಆಯಾ political ಆಯಾ ಪೊಲಿಟಿಕಲ್ ಆಯಾ ಪೊ ಇಲ್ಲ no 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 political ಇಲ್ಲ,
ಅದು political party. R S S ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ sir, ಇದು ಖಂಡನೆ. ಆರ್ ಎಸ್ S ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ.
ಅಲ್ಲ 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 ಅಲ್ಲ
ನಾನು ನಾನು ಮಾತಾಡ್ತೀನಿ, ಇಲ್ಲ
ನೀವು ನೀವು
ಮಂಜುನಾಥ್ ಗೌಡ್ರೆ ಮಂಜುನಾಥ್ ಗೌಡ್ರೆ
ಇಲ್ಲ ನಾನು ಮಾತಾಡ್ತೀನಿ,
ಇವಾಗ ರಾಷ್ಟ್ರ ಪ್ರೇಮ ಅಂತ
ಮಂಜುನಾಥ್ ಗೌಡ್ರೆ
let let me complete,
ಓಡೋ
Manjunath ಗೌಡ್ರೆ ಮಂಜುನಾಥ್ ಗೌಡ್ರೆ ಕರ್ನಾಟಕದ ಕಾಲೇಜುಗಳಲ್ಲಿ ಇನ್ನೊಂದು ಸುತ್ತಿನ ಎಮರ್ಜೆನ್ಸಿ ತರೋದಕ್ಕೆ ಕಾಂಗ್ರೆಸ್ ಹೊರಟಿದ್ಯಾ ಅನ್ನೋ ಪ್ರಶ್ನೆನ
ನಾನು ಮಾತಾಡ್ತೀನಿ. ಹಾಂ,
ತಾವೇ ಅಂತ ಎಮರ್ಜೆನ್ಸಿ ಅಂತ ಅದನ್ನ ಹೋಲಿಸ್ತಾ ಇದ್ದೀರಾ?
ಇಟ್ಕೊಂಡು ನಾವು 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 ಹೋಲಿಸ್ತಾ ಇಲ್ಲ ಸರ್.
ತಾವ್ ಯಾಕೆ ಹೋಲಿಸ್ತಾ ಇರಬಾರ್ದು ಎಮರ್ಜೆನ್ಸಿ ಅಂತ? ನಾವ್ ಇದು ಖಂಡಿಸ್ತೀವಿ. ತಾವ್ ಹೆಂಗ್ ಹೇಳ್ತೀರಾ ಎಮರ್ಜೆನ್ಸಿ ಅದನ್ನ?
ನಾ ಅಲ್ಲಲ್ಲ, ನಾ ತಾವು ಖಂಡಿಸೋದಕ್ಕೆ ಇಲ್ಲಿ ಕರೆದಿರೋದು ತಮ್ಮನ್ನ, ಖಂಡಿಸ್ಲಿ ಅಂತಾನೆ ನಿಮ್ಮನ್ನು ಕರೆದಿರೋದು, ನಾವಿಲ್ಲಿ ಖಂಡಿಸ್ಲಿ ಅಂತಾನೆ ಕರೆದಿರೋದು, ಖಂಡಿಸ್ಲಿ ಅಂತಾನೆ ತಮ್ಮನ್ನು ಕರೆದಿರೋದು, ಖಂಡಿಸ್ಲಿ ಅಂತಾನೆ ತಾವು ಕರೆದಿರೋದು.
ಅದನ್ನ ನಾವು ನಾವು ಅದ್ ಅದೇ ಸ್ವಾಮಿ, ನಾವು ಖಂಡಿಸ್ತಾನೆ ಇದೀವಿ. ಎಮರ್ಜೆನ್ಸಿ ಅಂತ ಎಂತ ಕರಿತೀರಾ ಅದನ್ನ? ನಾವು ಒಂದೇ ಕೇಳೋದು, ಎಮರ್ಜೆನ್ಸಿ ಅಂತ ಎಂತ ಕಾಲ್ ಮಾಡ್ತೀರಾ?
ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್, ನಾನು
ನಾನ್ ಕೇಳ್ತಾ ಇರೋದು
ಇಲ್ಲ,
ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ ನಿನ್ನೆ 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 ವೇಣುಗೋಪಾಲ್ ಅವರ ಎದುರಿಗೆ ಕೆಲವು ಯುವ ಮುಖಂಡರು, ತಮ್ಮ ಕಡೆಯಿಂದ ಕೆಲವು ಯುವ ಮುಖಂಡರು ಕರ್ನಾಟಕದ ಕೆಲವು ಪ್ರಿನ್ಸಿಪಲ್ ಕಾಲೇಜುಗಳ ಪ್ರಿನ್ಸಿಪಲ್ಗಳು ಆರ್ ಎಸ್ ಎಸ್ನವ್ರಾಗಿ ಹೋಗ್ಬಿಟ್ಟಿದ್ದಾರೆ, ನಮ್ಮನ್ನು ಒಳಗಡೆ ಬಿಟ್ಕೊಳ್ಳೋದಿಲ್ಲ ಅನ್ನೋ ಮಾತು ಹೇಳಿದ್ದು ಸತ್ಯನೋ ಸುಳ್ಳು?
ಇಷ್ಟೇ, ನಾನು ಅದನ್ನೇ ಕೇಳ್ತಾ ಇದ್ದೀನಿ ಸರ್. ಎಮರ್ಜೆನ್ಸಿ ಅಂತ ಎಂತ ಕಾಲ್ತಾ ಇದ್ದೀರಾ? ಆ ರೀತಿ ಆ ರೀತಿ ಹೇಳಿಲ್ಲ ನಾವು. ಯಾವ ಪ್ರಿನ್ಸಿಪಲ್ ಯಾವ ರೀತಿ ಹೇಳಿಲ್ಲ, ಅದ್ ಹೇಳಿ ಸುಳ್ಳು ಸುದ್ದಿ ಅಂತ ಹೇಳ್ತಾ ಇದೀವಲ್ಲ.
ಯಾವ ರೀತಿ ಹೇಳಿದ್ರಿ? ಯಾವ ರೀತಿ ಹೇಳಿದ್ರಿ?
ಅಜಿತ್ ಅವರೇ, ಈಗ
ಯಾವ ಪ್ರಿನ್ಸಿ ಪ್ರಿನ್ಸಿಪಲ್ ವಿರುದ್ಧನೂ ನಾವು ಹೇಳಿಲ್ಲ, ಕಂಪ್ಲೇಂಟ್ ಹೇಳೋ ಅವಶ್ಯಕತೆ ಇಲ್ಲ.
ಅಜಿತ್ ಅವರೇ, ಈಗ ನಾನು ಮೊದಲೇ ಹೇಳಿದೆ, ಆ ರೀತಿಯ ಯಾವ ಡಿಸ್ಕಷನ್ಸು ನಡೆದಿಲ್ಲ.
ಎಸ್ ಸರ್. ಹಾಂ
ಒಂದು ಸಮಯ ಅದಕ್ಕೆ ಏನೇ ಪುರಾವೆ ಇದ್ದರೆ ಅದೇನಾದರೂ ನೀವು ಮುಂದೆ ಹಾಕಿದ್ರೆ ನೀವು ಯಾವ ಶಿಕ್ಷೆಗೆ ನಮ್ಮನ್ನು ಗುರಿಪಡಿಸ್ತೀರೋ ನಾವು ಸಿದ್ಧರಿದ್ದೀವಿ.
ಹಾಂ ಚಲುವಾದಿ ನಾರಾಯಣ ಸ್ವಾಮಿ ಅವರೇ, ಚಲುವಾದಿ ನಾರಾಯಣ ಸ್ವಾಮಿ ಅವರೇ, ಅಲ್ಲಲ್ಲ ಒಂದು ಒಂದೇ ನಿಮಿಷ, ತಾವು ಇಷ್ಟು ಕಾನ್ಫಿಡೆಂಟಾಗಿ ಯಾಕೆ ಹೇಳ್ತೀರಿ ಅಂದರೆ ಅದು ಕಾಂಗ್ರೆಸ್ನ ಕ್ಲೋಸ್ಡ್ ರೂಮ್ ಮೀಟಿಂಗ್ ಆಗಿತ್ತು.
ಹಾಗೆ ಇದು
ಹಾಂ, ಆದರೆ ಇದ್ದಂಥವರಲ್ಲಿ ಇಬ್ಬರು ಮೂರು ಜನ ಆಗಿರಲಿಲ್ಲ ಸರ್, ಸುಮಾರು ಜನ ಇದ್ರು.
ಹೌದು ಹೌದು, ಹಾಂ, ಅದು ಏನೇ ಇರಲಿ ಅಲ್ಲಿ
ಹಾಂ, ಎಸ್. ವಿನಯ್ ಬಿದ್ರೆ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಎ ಬಿ ವಿ ಪಿ ಅವರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ವಿನಯ್ ಅವರೇ, ನಿನ್ನೆ ಕಾಂಗ್ರೆಸ್ ಮೀಟಿಂಗ್ನಲ್ಲಿ ನಡೆದಂಥ ಚರ್ಚೆಯ ವಿಷಯ ಇವತ್ತು ನ್ಯೂಸ್ ಪೇಪರ್ನಲ್ಲಿ ಬಂದಿದೆ. ಕನ್ನಡಪ್ರಭದಲ್ಲಿ ಒಂದು ಪ್ರಮುಖ ಸುದ್ದಿಯಾಗಿ ಪ್ರಕಟಗೊಂಡಿರುವಂಥದ್ದು. ಇಬ್ಬರು ನಾಯಕರು ಅಂಥದ್ದೇನು ಆಗೇ ಇಲ್ಲ ಅಂತಾರೆ.
ಅಲ್ಲ, ಅಂಥದ್ದು ಆಗಿಲ್ಲ ಅಂತಂದ್ರೆ ಒಳ್ಳೇದು, ಆಗಿದೆ ಅಂತಂದ್ರೆ ಅದಕ್ಕೂ ಕೂಡ ಅವ್ರು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡಬೇಕಾಗತ್ತೆ ಮತ್ತು ಅದಕ್ಕೆ ಬೆಲೆ ಕೂಡ ತರಬೇಕಾಗತ್ತೆ.
ಹಾಂ,
ಇದು ಕರ್ನಾಟಕ. ಕೆ ಸಿ ವೇಣುಗೋಪಾಲ್ ಅವರು ಇರ್ತಕ್ಕಂಥ ಕೇರಳ ಅಲ್ಲ. ಕೇರಳದಲ್ಲಿರ್ತಕ್ಕಂಥ ಎನ್ ಎಸ್ ಯು I ಪರಿಸ್ಥಿತಿ ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. Is a Congress person with communist mentality. ಅವರು ಅಲ್ಲಿರ್ತಕ್ಕಂಥ ಕಮ್ಯುನಿಸ್ಟ್ ಸಂಘಟನೆಗಳ ಏಕಪಕ್ಷೀಯವಾಗಿ ತಾನಿರ್ತಕ್ಕಂಥ ಕಾಲೇಜ್ ಕ್ಯಾಂಪಸ್ಸಲ್ಲಿ ಬೇರೆ ಯಾರು ಇರಲೇಬಾರ್ದು ಅಂತಕ್ಕಂಥ ಮಾನಸಿಕತೆ ಏನಿದೆ, ಆ ಮಾನಸಿಕತೆಗೋಸ್ಕರ ಇವ್ರು ಕೆಲಸ ಮಾಡ್ತಿದ್ದಾರೆ, ಅದೇ ರೀತಿ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ನೋಡಿ, ಇವತ್ತು ಎಮರ್ಜೆನ್ಸಿ ಏನು ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಆಯ್ತು, ಇವತ್ತು ಮತ್ತೇನು ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಉತ್ತರ ಹುಡುಕಿದ್ದು ಕೂಡ ವಿದ್ಯಾರ್ಥಿ ಪರಿಷತ್ ಜೆ ಪಿ ಮೂವ್ಮೆಂಟ್ ಮುಖಾಂತರವಾಗಿ. ಇವ್ರ ಅಕಸ್ಮಾತ್ ಆ ರೀತಿಯಾಗಿರ್ತಕ್ಕಂಥ ಘೋಷಿತ ಅಥವಾ ಅಘೋಷಿತ ಯಾವುದೇ ಎಮರ್ಜೆನ್ಸಿ ಆಗಲಿ, we are ready to face. ನೋಡಿ, ವಿದ್ಯಾರ್ಥಿ ಪರಿಷತ್ ಕಳೆದ ಎಪ್ಪತ್ತು ವರ್ಷದಲ್ಲಿ ವಿದ್ಯಾರ್ಥಿ ಪರವಾಗಿರ್ತಕ್ಕಂಥ ಹತ್ತು ಹಲವು ಕಾರ್ಯಕ್ರಮ ಮಾಡಿದೆ.
ವಿನಯ್ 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 ಅವರು ನೀವೊಂದು ಮಾತು ಹೇಳಿದ್ರೆ, ಅಲ್ಲ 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 ವಿನಯ್ ವಿನಯ್ ನೀವೊಂದು ಮಾತು ಹೇಳಿದ್ರಿ, ನಾವಿರುವಂಥ ಜಾಗದಲ್ಲಿ ಇನ್ನೊಬ್ರು ಇರೋದಕ್ಕೆ ಬಿಡೋದಿಲ್ಲ ಅನ್ನೋದು ಕೇರಳದಲ್ಲಿ ಕಾಂಗ್ರೆಸ್ನ ಮೆಂಟಾಲಿಟಿ ಅಂತ. ಆದರೆ ಇಲ್ಲಿ ಪ್ರಶ್ನೆ ಎದ್ದಿರೋದು ಆ ಮೆಂಟಾಲಿಟಿ ಎ ಬಿ ವಿ ಪಿಗೆ ಬಂದಿದೆ, ಈ college A B A B V ಪಿದು ಬೇರೆಯವರು ಬರಬೇಡಿ ಅನ್ನೋ ಆಟಕ್ಕೆ ಬಿದ್ದಿದ್ದಾರೆ.
ಇಲ್ಲ, ಆ ರೀತಿಯಾಗಿ ಆ ರೀತಿಯಾಗಿರ್ತಕ್ಕಂಥ let no thought comes to from every side of the world.
ಆ ಪ್ರಶ್ನೆ ಎದ್ದಂಥದ್ದು ಆ ಪ್ರಶ್ನೆ ಎದ್ದಂಥದ್ದು
ಒಳ್ಳೆ ಕೆಲಸ ಮಾಡಲಿಕ್ಕೆ ಒಳ್ಳೆ ವಿಚಾರ ಇಟ್ಕೊಂಡು ಯಾರು ಬಂದರೂ ಸ್ವಾಗತ ಇದೆ. ಇವತ್ತು ಎನ್ ಎಸ್ ಯು ಏನೋ ಮಂಜುನಾಥ್ ಗೌಡರು ನಮ್ಮ ಒಳ್ಳೆ ಸ್ನೇಹಿತರು, ಹತ್ತಾರು ಕಡೆ ಒಳ್ಳೆ ರಚನಾತ್ಮಕ ಚಟುವಟಿಕೆ ಮಾಡಲಿ, ಅದ್ರ ಬಗ್ಗೆ ನಮ್ದು ಯಾರ್ದು ವಿರೋಧ ಇಲ್ಲ. ಮತ್ತು ವೇಣುಗೋಪಾಲ್ ಅವ್ರು ಅರ್ಥ ಮಾಡ್ಕೋಬಹುದು, ಇವತ್ತಿಲ್ಲಿ ಎಷ್ಟೇ ಬೇರೆ ಬೇರೆ ಪೊಲಿಟಿಕಲ್ ಪಾರ್ಟಿ ಇರ್ಬೋದು, ಐಡಿಯಾಲಜಿಕಲ್ ಡಿಫ್ರೆನ್ಸಸ್ ಇರ್ಬೋದು, ಕಾಲೇಜ್ ಕ್ಯಾಂಪಸ್ ಅಲ್ಲಿ ಸಣ್ಣ ವೈಲೆನ್ಸ್ ಕೂಡ ಕರ್ನಾಟಕದಲ್ಲಿ ಆಗೋದಿಲ್ಲ.
ಹ್ಞೂ ಹ್ಞೂ
ಬಟ್ ನನ್ಗನ್ಸುತ್ತೆ ಇವರೇನೋ ಈ ಮುಖಾಂತರವಾಗಿ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಪ್ರವೋಕ್ ಮಾಡಿ, ನಾನು ಒಂದು ಸಣ್ಣ ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದಲ್ಲಿ ಸರಿಸುಮಾರು ಮೂವತ್ತು ಲಕ್ಷ ಜನ ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಹತ್ತಿರ ಹತ್ರ ಇಪ್ಪತ್ತು ಲಕ್ಷ ಜನ ವಿದ್ಯಾರ್ಥಿಗಳು ವೋಟರ್ಸ್ ಇದ್ದಾರೆ. ನೀವು ಕಾಂಗ್ರೆಸ್ ಅನ್ನು ಉದ್ಧಾರ ಮಾಡ್ಲಿಕ್ಕೆ ಬಂದಿದ್ದೀರಾ ಇಲ್ಲ ಕಾಂಗ್ರೆಸ್ ವಿರುದ್ಧ ಇಲ್ಲಿ ಇರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡ್ಲಿಕ್ಕೆ ಬಂದಿರ ಅಂತಕ್ಕಂಥ ಪ್ರಶ್ನೆ ನನ್ನ ಮನಸ್ಸಲ್ಲಿ ಸಹಜವಾಗಿ ಮೂಡುತ್ತೆ. ಯಾಕೆ ಅಂದ್ರೆ
ಯಾರಿಗೆ ಕೇಳ್ತಾ ಇದ್ರಿ
ಅದ್ರ ಬಗ್ಗೆ
ನಿಮ್ಮ ಈ
ಪ್ರಶ್ನೆ ಸರ್?
ಅದ್ರ ಬಗ್ಗೆ ಚಿಂತೆ ಮಾಡೋ ಇಲ್ಲ, ಅದ್ರ
ಸರ್ವಾಧಿಕಾರಿ ಧೋರಣೆ ಏನಿದೆಯಲ್ಲ,
ಅಲ್ಲ, ಯಾರಿಗೆ ಕೇಳ್ತಾ ಇದ್ರಿ?
ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ.
ಸರ್ವಾಧಿಕಾರಿ ಧೋರಣೆ ಏನಿದೆಯಲ್ಲ,
ವಿನಯ್
ಯಾರಿಗೆ ಕೇಳ್ತಾ
ಈ
ಬಿದ್ರಿ ಅವರೇ,
ಇದ್ರಿ ಈ ಪ್ರಶ್ನೆ?
ಸರ್ವಾಧಿಕಾರಿ ಧೋರಣೆ ಇವತ್ತು ಕಾಲೇಜ್ ಕ್ಯಾಂಪಸ್ ಅಲ್ಲಿ ನಡೆಯೋದಿಲ್ಲ,
ವಿನಯ್ ಬಿದ್ರಿ ಅವರೇ, ತಮ್ಮ
ಎಸ್,
ಇವತ್ತು ನಡೆಯೋದಿಲ್ಲ ಕಾಲೇಜ್ ಕ್ಯಾಂಪಸ್ ಅಲ್ಲಿ.
ತಮ್ಮ ಒಂದು ನಿಲುವೇನಿದೆ, ತಮ್ಮ ನಿಲುವೇನಿದೆ
ಅದನ್ನ ಅವ್ರು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು.
ನನಗೆ ನನಗೆ ನನಗೊಂದು ಎಸ್
ಈಗೆ ಒಂದ್ ನಿಮಿಷ,
ಇವ್ರಿಗೇನಾದ್ರೂ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಂಬಿಕೆ ಇದ್ರೆ, ಸಂವಿಧಾನದತ್ತ ಆಶಯದಲ್ಲಿ ನಂಬಿಕೆ ಇದ್ರೆ ಎಲ್ಲರೂ ಸರಿ ಕೆಲಸ ಮಾಡೋಣ ಅನ್ನೋ ವಾತಾವರಣ ನಿರ್ಮಾಣ ಮಾಡ್ಬೇಕೇ ಹೊರತು, ಎಸ್ ನಾವು
ಎಲ್ಲರೂ ಸೇರಿ ಕೆಲಸ ಮಾಡೋದಕ್ಕೆ ಹೊರಟ್ರೆ ಸ್ವಾಮಿ.
ಈಗ
ನಿಮ್ಮ ನಿಮ್ಮ ರೀತಿ ಸ್ವಾಮಿ, ಅಯ್ಯೋ,
ಒಳ್ಳೆ ಕೆಲಸ ಮಾಡ್ತೀವಿ, ವಿದ್ಯಾರ್ಥಿಗಳು ನಮ್ಮ ಪರ ಬರ್ತಾರೆ.
ಅಜಿತ್ ಅವರೇ, ನಾನೊಂದು ಮಾತು ಹೇಳ್ತೇನೆ.
ಇವತ್ತು ಒಳ್ಳೆ ಕೆಲಸ ಮಾಡ್ತೀವಿ, ಇನ್ಸ್ಟಿಟ್ಯೂಷನ್ ಅವ್ರು
ಎಸ್ ಎಸ್ ಎಸ್
ಒಳ್ಳೆ ಕೆಲ್ಸ
ಬರ್ಲಿ ಎ ಬಿ ವಿ ಪಿ ಅಂತ ಅಂದ್ಬಿಟ್ಟು
ಅಲ್ಲ,
ಒಳ್ಳೆ ಒಳ್ಳೆ ಕೆಲಸ
ಹೇಳ್ತಾರೆ.
ಬರ್ತೀನಿ ನಾರಾಯಣ ಸ್ವಾಮಿ,
ಮಾಡಿದ್ರೆ ಅಲ್ಲಿ ಯಾರಿಗೆ
ಯಾವ
ನನಗೊಂದು ಸಣ್ಣ ಬ್ರೇಕ್ನ
ಬೇಕಾದ್ರೆ ನಾವು
ವಿಷಯವನ್ನು ಹೇಳಲಿಕ್ಕೆ ಹೊರಟಿದ್ದಾರೆ ಇವರು?
ಸಮಯ ಆಗಿದೆ. ಅಲ್ಲ ಅಲ್ಲ ಒಂದು ನಿಮಿಷ ಬರ್ತೀನಿ
ಒಳ್ಳೇದೇ ಹೇಳ್ತೀವಿ.
ಈಗ.
ನಾನು, ನನಗೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ. ನಾನು ಈ ಚರ್ಚೆ ಆರಂಭದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದೆ. ಕಾಲೇಜುಗಳು ಕಾಲೇಜುಗಳಾಗಿ, ನಾವು ವಿದ್ಯಾಮಂದಿರಗಳು ಅಂತ ಕರಿತೀವಿ, ವಿದ್ಯಾಮಂದಿರಗಳಾಗಿ ಉಳಿಬೇಕಾ ಅಥವಾ ರಾಜಕೀಯ ಪಕ್ಷಗಳ ಆಟ ಆಟಾಟೋಪಕ್ಕೆ ಕ್ರೀಡಾಂಗಣಗಳಾಗಬೇಕಾ ಅನ್ನುವಂಥ ಪ್ರಶ್ನೆ ಕೂಡ ನಮ್ಮ ಮಧ್ಯೆ ಇರುವಂಥದ್ದು. ಹಲವು ಜನ ವಿದ್ಯಾರ್ಥಿಗಳು ನಮ್ಮ ಮಧ್ಯೆ ಇದ್ದಾರೆ. ಜೆ ಎನ್ ಯುನಲ್ಲಿ, ನವದೆಹಲಿಯ ಜೆ ಎನ್ ಯುನಲ್ಲಿ ಯಾವ ರೀತಿಯಾದಂಥ ಬೆಳವಣಿಗೆಗಳನ್ನು ನಾವು ನೋಡಿದ್ವಿ, ಅಂಥ ಬೆಳವಣಿಗೆಗಳನ್ನು ಕರ್ನಾಟಕದಲ್ಲಿ ನೋಡೋ ಪರಿಸ್ಥಿತಿ ಬರೋದು ಬೇಡ.